ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ದರ್ಶನ್ ಅವರ ಬರ್ತ್ಡೇ ಅಂತ ಅಂದ್ರೆ ಸಾಕು, ಒಂದು ಫಿಲಂ ರಿಲೀಸ್ ಆದಷ್ಟು ಮಟ್ಟಿಗೆ ಸಂಭ್ರಮ ಮನೆ ಮಾಡ್ತಾ ಇತ್ತು. ಬಟ್ ಆದ್ರೆ ಈ ವರ್ಷ ದರ್ಶನ್ ಆ ಬರ್ತ್ಡೇಯನ್ನ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ ಕುಟುಂಬದೊಂದಿಗೆ. ಜೊತೆಗೆ ಅವರ ಸೆಲೆಬ್ರಿಟಿಗಳಿಗೂ ಕೂಡ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ.
Darshan Birthday ಬಂತು ಅಂದ್ರೆ ಅಭಿಮಾನಿಗಳಿಗೆ ಹಬ್ಬ. ಅದೊಂಥರ dboss ಸಿನಿಮಾ ರಿಲೀಸ್ ಆದಂಗೆ ಲೆಕ್ಕ. ಕಾಟೇರನ ಮನೆ ಮುಂದೆ ಸೆಲೆಬ್ರಿಟಿಗಳ ಸಾಗರವೇ ಹರಿದು ಬರುತ್ತೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ದಂಡೆತ್ತಿ ದಾಸನ ಮನೆಗೆ ಬರ್ತಿದ್ರು. ಭೂಪತಿ ಕೈಕೊಟ್ಟು ವಿಶ್ ಮಾಡಿ ಖುಷಿ ಪಡ್ತಿದ್ರು. But for the first time ಫ್ಯಾನ್ಸ್ಗಳಿಲ್ಲದೆ devil ಏಕಾಂಗಿಯಾಗಿ ಬರ್ತ್ಡೇ ಆಚರಿಸಿಕೊಂಡ್ರು. ಸಿಂಪಲ್ ಆಗಿ ಬರ್ತ್ಡೇ ಆಚರಿಸಿಕೊಂಡ ಸಾರಥಿ. ನಲವತ್ತೆಂಟು ವರ್ಷಕ್ಕೆ ಕಾಲಿಟ್ಟ sandalwood ಭೂಪತಿ. ನಲವತ್ತೆಂಟು ವರ್ಷಕ್ಕೆ ಕಾಲಿಟ್ಟ ಕಾಟೇರನಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಪ್ರತಿ ವರ್ಷವೂ ಹಬ್ಬದಂತಿದ್ದ dboss ಬರ್ತ್ಡೇ ಈ ವರ್ಷ ತುಂಬಾ ಸಿಂಪಲ್ ಆಗಿತ್ತು. ರಾಜರಾಜೇಶ್ವರಿ ನಗರದಲ್ಲಿರೋ ದರ್ಶನ್ ಮನೆ ಮುಂದೆ ಯಾವುದೇ ಪೆಂಡಲ್ ಹಾಕಿರ್ಲಿಲ್ಲ. ಫ್ಯಾನ್ಸ್ ಬರ್ತಾರೆ ಅಂತ ಬೌನ್ಸರ್ಸ್ಗಳನ್ನು ನಿಯೋಜಿಸಿಲ್ಲ. ಸರತಿ ಸಾಲಲ್ಲಿ ಬರೋಕೆ ಬ್ಯಾರಿಗೇಡ್ಗಳನ್ನು ಹಾಕಿಲ್ಲ. ಆದರೂ ಕೆಲ ಫ್ಯಾನ್ಸ್ಗಳು ಬಂದಿದ್ರು. ದರ್ಶನ್ ಮನೆ ಮುಂದೆ ಫೋಟೋ ತೆಗೆದುಕೊಂಡು ಖುಷಿ ಪಟ್ರು.
ಖುಷಿ ಆಗುತ್ತೆ ಮೇಡಮ್. ನಮ್ಮ ಬಾಸ್ ಬರ್ತಡೇ ಅಂದರೆ ನಮ್ಗೆ ಒಂಥರ ಹಬ್ಬನೇ. ನಮ್ಮ ಮಂಡ್ಯದಿಂದ ಬಂದಿರೋದು. ತುಂಬ ನಿನ್ನೆ ಮೊನ್ನೆ ಎಲ್ಲ ನಿದ್ದೆಲ್ಲ ಕಾಯ್ತಕೊಂಡು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಸಿಕ್ಸ್ಟೀನ್ ಅಂತ, ಅದಕ್ಕೋಸ್ಕರ ಬಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಫೀಲಿಂಗ್ ಆಗುತ್ತೆ. ಬಟ್ ಅವ್ರು ಬಂದು ಸಿಗ್ತಿದ್ರು, ಯಾವಾಗಲೂ ಕೈ ಕೊಟ್ಟು ಮ ಕಳಿಸ್ತಿದ್ರು. ಬಟ್ ಈಗ ಒಂಥರ ಫೀಲ್ ಆಗುತ್ತೆ ಎಲ್ಲಿ ಹೇಗಿದ್ದಾರೆ ಅಂತ. ಬಟ್ ಬಾಸ್ ಬಂದಿರೋದೇ ಒಂಥರ ಖುಷಿ ಆಗುತ್ತೆ. ಇನ್ನು ನೋಡಿದ್ರೆ ಇನ್ನೂ ಹೆಚ್ಚು ಆಗುತ್ತೆ ಮೇಡಮ್.
ದರ್ಶನ್ಗೆ ಪತ್ನಿ ಮಗ ಸ್ಪೆಷಲ್ ವಿಶ್. ಇನ್ನು ದರ್ಶನ್ ಬರ್ತ್ಡೇಗೆ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪುತ್ರ ವಿನೇಶ್ ಇನ್ಸ್ಟಾಗ್ರಾಂನಲ್ಲಿ ಫೋಟೋ ಹಾಕಿ ಸ್ಪೆಷಲ್ ಆಗಿ ವಿಶ್ ಮಾಡಿದ್ರು. ಸೆಲೆಬ್ರಿಟೀಸ್ಗೆ ಬರ್ತ್ಡೇ ಗಿಫ್ಟ್ ಕೊಟ್ಟ ಡೆವಿಲ್. ಅಭಿಮಾನಿಗಳಿಲ್ಲದೆ ದಾಸ ಹುಟ್ಟುಹಬ್ಬ ಆಚರಿಸಿಕೊಂಡ್ರು ತಮ್ಮ ಫ್ಯಾನ್ಸ್ಗೆ ಯಾವುದೇ ಮೋಸ ಮಾಡಲಿಲ್ಲ. ತಮ್ಮ ಡೆವಿಲ್ ಸಿನಿಮಾದ ಟೀಸರ್ ರಿಲೀಸ್ ಮಾಡೋ ಮೂಲಕ ಫ್ಯಾನ್ಸ್ಗೆ ಸ್ಪೆಷಲ್ ಗಿಫ್ಟ್ ಕೊಟ್ರು. ಈ ಡೆವಿಲ್ ಟೀಸರ್ನಲ್ಲೂ ಎಣ್ಣೆ ಬ್ರ್ಯಾಂಡ್ಗಳು ವಿಜೃಂಭಿಸಿದ್ವು. ಹೊಡೆದು ಬಡಿದು ದರ್ಶನ್ ಮತ್ತದೇ ಕ್ರೌರ್ಯವನ್ನ ಮೆರೆದ್ರು. ದರ್ಶನ್ ಮನೆಗೆ ಬಂದ ರಕ್ಷಿತಾ ಪ್ರೇ.
ಜಗ್ಗುಗೆ ಬರ್ತ್ಡೇ ವಿಶ್ ಮಾಡೋಕೆ ಅಂತ ಜೀವದ ಗೆಳತಿ ರಕ್ಷಿತಾ ಹಾಗೂ ಡೈರೆಕ್ಟರ್ ಪ್ರೇಮ್ ಸೀದಾ ದಾಸನ ಮನೆಗೆ ಬಂದಿದ್ರು. ಡೆವಿಲ್ಗೆ ಬರ್ತ್ಡೇ ವಿಶ್ ಮಾಡಿ ಫೋಟೋ ತೆಗೆಸಿಕೊಂಡ್ರು. ಅದೇನೇ ಇರಲಿ, ಪ್ರತಿ ಬಾರಿ ಅಬ್ಬರದಿಂದ ನಡೆಯುತ್ತಿದ್ದ ಕೊಲೆ ಆರೋಪಿ darshan Birthday ಈ ಬಾರಿ ತುಂಬಾ ಸಿಂಪಲ್ ಆಗಿ ಮುಗಿಯಿತು. Bureau report, Republic Kannada.
ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ದರ್ಶನ್ ಅವರ ಬರ್ತ್ಡೇ ಅಂತ ಅಂದ್ರೆ ಸಾಕು, ಒಂದು ಫಿಲಂ ರಿಲೀಸ್ ಆದಷ್ಟು ಮಟ್ಟಿಗೆ ಸಂಭ್ರಮ ಮನೆ ಮಾಡ್ತಾ ಇತ್ತು. ಬಟ್ ಆದ್ರೆ ಈ ವರ್ಷ ದರ್ಶನ್ ಆ ಬರ್ತ್ಡೇಯನ್ನ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ ಕುಟುಂಬದೊಂದಿಗೆ. ಜೊತೆಗೆ ಅವರ ಸೆಲೆಬ್ರಿಟಿಗಳಿಗೂ ಕೂಡ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ.
Darshan birthday ಬಂತು ಅಂದ್ರೆ ಅಭಿಮಾನಿಗಳಿಗೆ ಹಬ್ಬ. ಅದೊಂಥರ dboss ಸಿನಿಮಾ ರಿಲೀಸ್ ಆದಂಗೆ ಲೆಕ್ಕ. ಕಾಟೇರನ ಮನೆ ಮುಂದೆ ಸೆಲೆಬ್ರಿಟಿಗಳ ಸಾಗರವೇ ಹರಿದು ಬರುತ್ತೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ದಂಡೆತ್ತಿ ದಾಸನ ಮನೆಗೆ ಬರ್ತಿದ್ರು. ಭೂಪತಿ ಕೈಕೊಟ್ಟು ವಿಶ್ ಮಾಡಿ ಖುಷಿ ಪಡ್ತಿದ್ರು. But for the first time ಫ್ಯಾನ್ಸ್ಗಳಿಲ್ಲದೆ devil ಏಕಾಂಗಿಯಾಗಿ ಬರ್ತ್ಡೇ ಆಚರಿಸಿಕೊಂಡ್ರು. ಸಿಂಪಲ್ ಆಗಿ ಬರ್ತ್ಡೇ ಆಚರಿಸಿಕೊಂಡ ಸಾರಥಿ. ನಲವತ್ತೆಂಟು ವರ್ಷಕ್ಕೆ ಕಾಲಿಟ್ಟ sandalwood ಭೂಪತಿ. ನಲವತ್ತೆಂಟು ವರ್ಷಕ್ಕೆ ಕಾಲಿಟ್ಟ ಕಾಟೇರನಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಪ್ರತಿ ವರ್ಷವೂ ಹಬ್ಬದಂತಿದ್ದ dboss ಬರ್ತ್ಡೇ ಈ ವರ್ಷ ತುಂಬಾ ಸಿಂಪಲ್ ಆಗಿತ್ತು. ರಾಜರಾಜೇಶ್ವರಿ ನಗರದಲ್ಲಿರೋ ದರ್ಶನ್ ಮನೆ ಮುಂದೆ ಯಾವುದೇ ಪೆಂಡಲ್ ಹಾಕಿರ್ಲಿಲ್ಲ. ಫ್ಯಾನ್ಸ್ ಬರ್ತಾರೆ ಅಂತ ಬೌನ್ಸರ್ಸ್ಗಳನ್ನು ನಿಯೋಜಿಸಿಲ್ಲ. ಸರತಿ ಸಾಲಲ್ಲಿ ಬರೋಕೆ ಬ್ಯಾರಿಗೇಡ್ಗಳನ್ನು ಹಾಕಿಲ್ಲ. ಆದರೂ ಕೆಲ ಫ್ಯಾನ್ಸ್ಗಳು ಬಂದಿದ್ರು. ದರ್ಶನ್ ಮನೆ ಮುಂದೆ ಫೋಟೋ ತೆಗೆದುಕೊಂಡು ಖುಷಿ ಪಟ್ರು.
ಖುಷಿ ಆಗುತ್ತೆ ಮೇಡಮ್. ನಮ್ಮ ಬಾಸ್ ಬರ್ತಡೇ ಅಂದರೆ ನಮ್ಗೆ ಒಂಥರ ಹಬ್ಬನೇ. ನಮ್ಮ ಮಂಡ್ಯದಿಂದ ಬಂದಿರೋದು. ತುಂಬ ನಿನ್ನೆ ಮೊನ್ನೆ ಎಲ್ಲ ನಿದ್ದೆಲ್ಲ ಕಾಯ್ತಕೊಂಡು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಸಿಕ್ಸ್ಟೀನ್ ಅಂತ, ಅದಕ್ಕೋಸ್ಕರ ಬಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಫೀಲಿಂಗ್ ಆಗುತ್ತೆ. ಬಟ್ ಅವ್ರು ಬಂದು ಸಿಗ್ತಿದ್ರು, ಯಾವಾಗಲೂ ಕೈ ಕೊಟ್ಟು ಮ ಕಳಿಸ್ತಿದ್ರು. ಬಟ್ ಈಗ ಒಂಥರ ಫೀಲ್ ಆಗುತ್ತೆ ಎಲ್ಲಿ ಹೇಗಿದ್ದಾರೆ ಅಂತ. ಬಟ್ ಬಾಸ್ ಬಂದಿರೋದೇ ಒಂಥರ ಖುಷಿ ಆಗುತ್ತೆ. ಇನ್ನು ನೋಡಿದ್ರೆ ಇನ್ನೂ ಹೆಚ್ಚು ಆಗುತ್ತೆ ಮೇಡಮ್.
ದರ್ಶನ್ಗೆ ಪತ್ನಿ ಮಗ ಸ್ಪೆಷಲ್ ವಿಶ್. ಇನ್ನು ದರ್ಶನ್ ಬರ್ತ್ಡೇಗೆ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಪುತ್ರ ವಿನೇಶ್ ಇನ್ಸ್ಟಾಗ್ರಾಂನಲ್ಲಿ ಫೋಟೋ ಹಾಕಿ ಸ್ಪೆಷಲ್ ಆಗಿ ವಿಶ್ ಮಾಡಿದ್ರು. ಸೆಲೆಬ್ರಿಟೀಸ್ಗೆ ಬರ್ತ್ಡೇ ಗಿಫ್ಟ್ ಕೊಟ್ಟ ಡೆವಿಲ್. ಅಭಿಮಾನಿಗಳಿಲ್ಲದೆ ದಾಸ ಹುಟ್ಟುಹಬ್ಬ ಆಚರಿಸಿಕೊಂಡ್ರು ತಮ್ಮ ಫ್ಯಾನ್ಸ್ಗೆ ಯಾವುದೇ ಮೋಸ ಮಾಡಲಿಲ್ಲ. ತಮ್ಮ ಡೆವಿಲ್ ಸಿನಿಮಾದ ಟೀಸರ್ ರಿಲೀಸ್ ಮಾಡೋ ಮೂಲಕ ಫ್ಯಾನ್ಸ್ಗೆ ಸ್ಪೆಷಲ್ ಗಿಫ್ಟ್ ಕೊಟ್ರು. ಈ ಡೆವಿಲ್ ಟೀಸರ್ನಲ್ಲೂ ಎಣ್ಣೆ ಬ್ರ್ಯಾಂಡ್ಗಳು ವಿಜೃಂಭಿಸಿದ್ವು. ಹೊಡೆದು ಬಡಿದು ದರ್ಶನ್ ಮತ್ತದೇ ಕ್ರೌರ್ಯವನ್ನ ಮೆರೆದ್ರು.
Darshan ಮನೆಗೆ ಬಂದ ರಕ್ಷಿತಾ ಪ್ರೇಮ್. ಜಗ್ಗುಗೆ ಬರ್ತ್ಡೇ ವಿಶ್ ಮಾಡೋಕೆ ಅಂತ ಜೀವದ ಗೆಳತಿ ರಕ್ಷಿತಾ ಹಾಗೂ ಡೈರೆಕ್ಟರ್ ಪ್ರೇಮ್ ಸೀದಾ ದಾಸನ ಮನೆಗೆ ಬಂದಿದ್ರು. ಡೆವಿಲ್ಗೆ ಬರ್ತ್ಡೇ ವಿಶ್ ಮಾಡಿ ಫೋಟೋ ತೆಗೆಸಿಕೊಂಡ್ರು. ಅದೇನೇ ಇರಲಿ, ಪ್ರತಿ ಬಾರಿ ಅಬ್ಬರದಿಂದ ನಡೆಯುತ್ತಿದ್ದ ಕೊಲೆ ಆರೋಪಿ darshan birthday ಈ ಬಾರಿ ತುಂಬಾ ಸಿಂಪಲ್ ಆಗಿ ಮುಗಿಯಿತು. Bureau report, Republic Kannada.
ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ದರ್ಶನ್ ಅವರ ಬರ್ತ್ಡೇ ಅಂತ ಅಂದ್ರೆ ಸಾಕು, ಒಂದು ಫಿಲಂ ರಿಲೀಸ್ ಆದಷ್ಟು ಮಟ್ಟಿಗೆ ಸಂಭ್ರಮ ಮನೆ ಮಾಡ್ತಾ ಇತ್ತು. ಬಟ್ ಆದ್ರೆ ಈ ವರ್ಷ ದರ್ಶನ್ ಆ ಬರ್ತ್ಡೇಯನ್ನ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಸಿಂಪಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ ಕುಟುಂಬದೊಂದಿಗೆ. ಜೊತೆಗೆ ಅವರ ಸೆಲೆಬ್ರಿಟಿಗಳಿಗೂ ಕೂಡ ಒಂದು ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ.
Darshan birthday ಬಂತು ಅಂದ್ರೆ ಅಭಿಮಾನಿಗಳಿಗೆ ಹಬ್ಬ. ಅದೊಂಥರ dboss ಸಿನಿಮಾ ರಿಲೀಸ್ ಆದಂಗೆ ಲೆಕ್ಕ. ಕಾಟೇರನ ಮನೆ ಮುಂದೆ ಸೆಲೆಬ್ರಿಟಿಗಳ ಸಾಗರವೇ ಹರಿದು ಬರುತ್ತೆ. ಕರ್ನಾಟಕದ ಮೂಲೆ ಮೂಲೆಗಳಿಂದ ಅಭಿಮಾನಿಗಳು ದಂಡೆತ್ತಿ ದಾಸನ ಮನೆಗೆ ಬರ್ತಿದ್ರು. ಭೂಪತಿ ಕೈಕೊಟ್ಟು ವಿಶ್ ಮಾಡಿ ಖುಷಿ ಪಡ್ತಿದ್ರು. But for the first time ಫ್ಯಾನ್ಸ್ಗಳಿಲ್ಲದೆ devil ಏಕಾಂಗಿಯಾಗಿ ಬರ್ತ್ಡೇ ಆಚರಿಸಿಕೊಂಡ್ರು. ಸಿಂಪಲ್ ಆಗಿ ಬರ್ತ್ಡೇ ಆಚರಿಸಿಕೊಂಡ ಸಾರಥಿ. ನಲವತ್ತೆಂಟು ವರ್ಷಕ್ಕೆ ಕಾಲಿಟ್ಟ sandalwood ಭೂಪತಿ. ನಲವತ್ತೆಂಟು ವರ್ಷಕ್ಕೆ ಕಾಲಿಟ್ಟ ಕಾಟೇರನಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಪ್ರತಿ ವರ್ಷವೂ ಹಬ್ಬದಂತಿದ್ದ dboss ಬರ್ತ್ಡೇ ಈ ವರ್ಷ ತುಂಬಾ ಸಿಂಪಲ್ ಆಗಿತ್ತು. ರಾಜರಾಜೇಶ್ವರಿ ನಗರದಲ್ಲಿರೋ ದರ್ಶನ್ ಮನೆ ಮುಂದೆ ಯಾವುದೇ ಪೆಂಡಲ್ ಹಾಕಿರ್ಲಿಲ್ಲ. ಫ್ಯಾನ್ಸ್ ಬರ್ತಾರೆ ಅಂತ ಬೌನ್ಸರ್ಸ್ಗಳನ್ನು ನಿಯೋಜಿಸಿಲ್ಲ. ಸರತಿ ಸಾಲಲ್ಲಿ ಬರೋಕೆ ಬ್ಯಾರಿಗೇಡ್ಗಳನ್ನು ಹಾಕಿಲ್ಲ. ಆದರೂ ಕೆಲ ಫ್ಯಾನ್ಸ್ಗಳು ಬಂದಿದ್ರು. ದರ್ಶನ್ ಮನೆ ಮುಂದೆ ಫೋಟೋ ತೆಗೆದುಕೊಂಡು ಖುಷಿ ಪಟ್ರು.
ಖುಷಿ ಆಗುತ್ತೆ ಮೇಡಮ್. ನಮ್ಮ ಬಾಸ್ ಬರ್ತಡೇ ಅಂದರೆ ನಮ್ಗೆ ಒಂಥರ ಹಬ್ಬನೇ. ನಮ್ಮ ಮಂಡ್ಯದಿಂದ ಬಂದಿರೋದು. ತುಂಬ ನಿನ್ನೆ ಮೊನ್ನೆ ಎಲ್ಲ ನಿದ್ದೆಲ್ಲ ಕಾಯ್ತಕೊಂಡು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಸಿಕ್ಸ್ಟೀನ್ ಅಂತ, ಅದಕ್ಕೋಸ್ಕರ ಬಂದು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಫೀಲಿಂಗ್ ಆಗುತ್ತೆ. ಬಟ್ ಅವ್ರು ಬಂದು ಸಿಗ್ತಿದ್ರು, ಯಾವಾಗಲೂ ಕೈ ಕೊಟ್ಟು ಮ ಕಳಿಸ್ತಿದ್ರು. ಬಟ್ ಈಗ ಒಂಥರ ಫೀಲ್ ಆಗುತ್ತೆ ಎಲ್ಲಿ ಹೇಗಿದ್ದಾರೆ ಅಂತ. ಬಟ್ ಬಾಸ್ ಬಂದಿರೋದೇ ಒಂಥರ ಖುಷಿ ಆಗುತ್ತೆ. ಇನ್ನು ನೋಡಿದ್ರೆ ಇನ್ನೂ ಹೆಚ್ಚೇ ಥರ ಆಗುತ್ತೆ ಮೇಡಮ್.